ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬ ಸಾಧಕನ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೇನೆ. ಕೊಕ್ಕಡದ ನಿವಾಸಿಯಾಗಿರುವಂತಹ ಇವರು ಡೇವಿಡ್ ಜೈಮ್ ಅಂತ ಇವರ ಹೆಸರು. ಇವರು ನೀರಿಂಗಿಸುವುದರಲ್ಲಿ ಹಲವಾರು ವಿಧಾನದಲ್ಲಿ ನೀರಿಂಗಿಸಿ Golden Book of World Record ಎಂಬ ಗೌರವಕ್ಕೂ ಇವರು ಪಾತ್ರರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕತೆ, ಕವಿತೆ ಮತ್ತು ಕೃಷಿಗೆ ಸಂಬಂಧಿಸಿದಂತಹ ಹಲವಾರು ಪುಸ್ತಕಗಳನ್ನು ಬರೆದು ಇವರು ಒಂದು ಸಾಹಿತಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ಕೃಷಿಕರಾಗಿಯೂ ಗುರುತಿಸಿಕೊಂಡಿರುವ ಇವರು ಕೃಷಿಯಲ್ಲೂ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅದೇನಂತ ಹೇಳಿದರೆ, ಒಂದು ಹನಿ ನೀರನ್ನು ಉಪಯೋಗಿಸದೆ ಇವರು ತಮ್ಮ ತೆಂಗಿನ ತೋಟದಲ್ಲಿ ಅತ್ಯಧಿಕ ಇಳುವರಿ ಬರುವಂತಹ ಕರಿಮೆಣಸಿನ ಕೃಷಿಯನ್ನು ಮಾಡಿದ್ದಾರೆ. ನಮಗೆ ನಂಬಲಿಕ್ಕೆ ಆಗುವುದಿಲ್ಲ, ಅಷ್ಟು ಚೆನ್ನಾಗಿ ಫಸಲು ಇದೆ, ಇಳುವರಿ ಇದೆ, ತೆಂಗಿನ ಮರವು ಅಷ್ಟೇ ಆರೋಗ್ಯಯುತವಾಗಿದೆ. ಆದರೆ ಇವರು ನೀರನ್ನೇ ಹಾಕ್ತಾ ಇಲ್ಲ, ಗೊಬ್ಬರವನ್ನು ಕೊಡ್ತಾ ಇಲ್ಲ. ಬನ್ನಿ, ಈ ಕೃಷಿ ವಿಧಾನದ ಬಗ್ಗೆ ಅವರ ಬಾಯಿಂದಲೇ ನಾವು ಅವರ ಅನುಭವವನ್ನು ಕೇಳಿ ತಿಳಿಯೋಣ. ಸ್ನೇಹಿತರೆ ನಮಸ್ತೆ ಸರ್.
ನಮಸ್ತೆ.
ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಓಕೆ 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 ಇದು ಎಲ್ಲರಿಗೂ ನಮಸ್ಕಾರಗಳು. ನಾನು ಡೇವಿಡ್ ಜೇಮಿ ಕೊಕ್ಕಡ ಅಂತ ಹೇಳಿ ಒಬ್ಬ ಸಣ್ಣ ಕೃಷಿಕ. ಹಾಗೆ ನಮ್ಮಲ್ಲಿ ನಾವು ಇವತ್ತು ನಮ್ಮಲ್ಲಿ ನಮ್ಮ ಯೂಟ್ಯೂಬರಾದಂತಹ ನಮ್ಮ ದಿನೇಶ್ ಅವರು ಬಂದಿದ್ದಾರೆ. ಅವರು ಕೂಡ ಒಂದು ಒಳ್ಳೆಯ ಕೃಷಿಕರು. ಹಾಗೆ ಭಾಳಷ್ಟು ಈ ಕೃಷಿಯ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದಾರೆ. ಅವರು ನಮ್ಮ ಈ ಇವತ್ತಿನ ಒಂದು ಮನೆಗೆ ಬಂದು ನಮ್ಮ ಈ ಕೃಷಿಯ ನೋಡ್ತಾ ಇದ್ದಾರೆ. ನಮ್ಮ ಕಾಳು ಮೆಣಸಿನ ಕೃಷಿಯ ಬಗ್ಗೆ ಅವರಿಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕಾಗಿರ್ತದೆ. ಇದು ಬಂದುಬಿಟ್ಟು ನಾವು ತೆಂಗಿನ ಮರದಲ್ಲಿ ಹಾಕಿರ್ತಕ್ಕಂಥ ಒಂದು ಕಾಳು ಮೆಣಸಿನ ಕೃಷಿ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ತೆಂಗಿನ ಮರವನ್ನು ನಾವು ಬೆಳೆಸ್ತೀವಿ, ಎಲ್ಲ ಕಡೆ ಇರ್ತದೆ. ಆ ತೆಂಗಿನ ಮರದಿಂದ ಬರ್ತಕ್ಕಂಥ ಆದಾಯದ ಜೊತೆಗೆ ಈ ಕಾಳು ಮೆಣಸನ್ನು ಬೆಳೆಸಿದರೆ ಅದು ಕೂಡ ನಮಗೆ ಒಂದು ಒಳ್ಳೆಯ ರೀತಿಯ ಆದಾಯ ನಮಗೆ ಬರ್ತದೆ. ಸೊ ಹಾಗಾಗಿ ನಮಗೆ ತೆಂಗಿನ ಮರದಿಂದ ನಮ್ಮ ಆದಾಯವನ್ನು ದುಪ್ಪಟ್ಟು ಮಾಡುವಂಥ ಒಂದು ಸರಳ ವಿಧಾನ ಕೂಡ ಹೌದು. ಜೊತೆಗೆ ಈ ಕಾಳು ಮೆಣಸು ಎನ್ನುವಂಥದ್ದು ನಾವು ಅಂತರ ಬೆಳೆಯಾಗಿ ಎಲ್ಲ ಕಡೆಯಲ್ಲಿ ಒಂದು ಬೆಳೆಯುವಂಥ ಒಂದು ಅತ್ಯುತ್ತಮವಾದ ಔಷಧೀಯ ಗುಣ ಇರತಕ್ಕಂಥ ಆಹಾರ ಪದಾರ್ಥವಾದ ಸಂಬಾರ ಪದಾರ್ಥವಾದ ಈ black pepper ಅನ್ನುವಂಥದ್ದು ಬಹಳ ಮುಖ್ಯವಾದ ಭಾರತೀಯದ ಒಂದು ಬೆಳೆಯಾಗಿರ್ತಕ್ಕಂಥ. ಸೊ ಇದನ್ನು ಎಲ್ಲರೂ ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ, ಮನೆಯಲ್ಲಿ, ಆಹಾರದಲ್ಲಿ, ಆರೋಗ್ಯದ ವಿಚಾರಕ್ಕೆ ಸಂಬಂಧ ನಾವು ಬಳಕೆಯನ್ನು ಮಾಡ್ತಾ ಇರ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ವಹಿಸಬೇಕು. ಆ ಕೃಷಿಯ ವಿಚಾರಕ್ಕೆ ಬಂದಾಗ ನಾವು ಕೃಷಿಯನ್ನು ಎಲ್ಲರೂ ಪ್ರೀತಿಸಬೇಕು, ಕೃಷಿಯನ್ನು ಎಲ್ಲರೂ ಮಾಡಬೇಕು. ಹಾಗೆ ಸರಳವಾಗಿ ಸುಲಭವಾಗಿ ಮಾಡಬಹುದಾದಂಥ ಕೃಷಿಯನ್ನು ಮಾಡುವುದು ಕೂಡ ಬಹಳ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಇದು ಕೂಡ ಒಂದು ನಿಮಗೆ ಒಂದು ಮಾದರಿಯ ಕೃಷಿಯಾಗಿ ನಿಮಗೆ ಕಾಣಬಹುದು ಎನ್ನುವಂಥ ನನ್ನ ನಂಬಿಕೆ. ಮೊದಲನೇದಾಗಿ ನಾವು ಸಾಮಾನ್ಯವಾಗಿ ಈಗ ತೆಂಗಿನ ಮರದಲ್ಲಿ ಈ ರೀತಿಯಾಗಿ ನಾವು ಬೆಳೆಯನ್ನು ನಾವು ಬೆಳೆದಿದ್ದೇವೆ. ಇದು ಯಾರು ಬೇಕಾದ್ರೆ ಮಾಡ್ಬೋದು. ನಮ್ಮ ತೆಂಗಿನ ಮರ ನೆಟ್ಟು ಒಂದು ಬೆಳೆದು ದೊಡ್ಡದಾಗಿ ಒಂದು ಸ್ವಲ್ಪ ಒಂದು 4 ವರ್ಷ, 3, 5, 4ರಿಂದ 5 ವರ್ಷ ಆಗುವಾಗ ಅದರ ಮೇಲೆ ಈ ರೀತಿಯ ಬಳ್ಳಿಯನ್ನು ಹಬ್ಬಿಸಿಕೊಂಡ್ರೆ ಒಂದೆರಡು ವರ್ಷ ಆಗುವಾಗ ಬಳ್ಳಿ ಹಬ್ಬಿ ಹಿಡಿದುಕೊಂಡು ಅದು ಈ ರೀತಿಯಾಗಿ ಬೆಳೆಯನ್ನು ಕೊಡ್ತದೆ. ಈಗ ನಿಮಗೆ ನೋಡ್ತಾ ಇರ್ಬೋದು, ಕಾಣ್ತಾ ಇದೆ, ಈ ರೀತಿಯ ಬೆಳೆಯನ್ನು ಕೊಡ್ತದೆ. ಆದರೆ ನೆಟ್ಟ ತಕ್ಷಣ ಬರುವುದಿಲ್ಲ, ಸ್ವಲ್ಪ ಕಷ್ಟ ಇದೆ, ಸಮಯಾವಕಾಶ ಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಒಳ್ಳೆಯ ರೀತಿಯ ಗೊಬ್ಬರ ಎಲ್ಲ ಕೊಟ್ಟರೆ ಇನ್ನೂ ಆಗ್ತದೆ. ಇದು ಒಂದು ವಿಚಾರ, ಬೆಳೆ ಬೆಳೆಯುವಂಥದ್ದು. ಮತ್ತು ನಾವು ಇದಕ್ಕೆ ಯಾವ ರೀತಿಯಾದಂತಹ ಗೊಬ್ಬರವನ್ನು ಕೊಡುವುದಿಲ್ಲ.
ಮತ್ತು ಎರಡನೇದು ಅಂತ ಹೇಳಿದರೆ ಮುಖ್ಯವಾದ ವಿಚಾರ ಅಂತ ನೀರು. ಇವತ್ತು ನಮ್ಮ ಮುಖ್ಯವಾದ ವಿಚಾರ ಅಂತ ಹೇಳಿದರೆ ನಾವಿರ್ತಕ್ಕಂಥ ನೀರಿನ ವಿಚಾರ ಬಗ್ಗೆ. ಹಾಗೆ ನಾವು ಇದಕ್ಕೆ ನೀರು ಕೊಡುವುದಿಲ್ಲ. ನಮ್ಮ ಇಲ್ಲಿ ಇರ್ತಕ್ಕಂತಹ ಯಾವುದೇ ಕೃಷಿಗೆ ನಾವು ತೆಂಗಿಗಾಗಲಿ ಅಥವಾ ಇದು ಈ ಕಾಳು ಮೆಣಸಿಗಾಗಲಿ ಯಾವುದಕ್ಕೂ ನಾವು ನೀರನ್ನು ಕೊಡುವುದಿಲ್ಲ. ಹಾಗಾಗಿ ಇದನ್ನು ನೀರು ಇಲ್ಲದೆ ಮಾಡ್ತಕ್ಕಂಥ ಒಂದು ಕೃಷಿ ಆಗಿದ್ದ ಕೂಡ ಇದು ನಮ್ಮ ಗುಡ್ಡ ಪ್ರದೇಶ ಜಾಗ, ನೀರಿನ ಅಂಶ ಕಡಿಮೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಅದು ಡ್ರೈ ಲ್ಯಾಂಡ್ ಅಂತ ಹೇಳ್ಬೋದು. ನೀರಿನ ಉಳಿಸುವುದು ಕೂಡ ಬಹಳ ಮುಖ್ಯ. ಅಂತರ್ಜಲವನ್ನು ಉಳಿಸಬೇಕಾಗ್ತದೆ, ಪರಿಸರವನ್ನು ಉಳಿಸಬೇಕಾಗ್ತದೆ. ಆ ಎಲ್ಲ ದೃಷ್ಟಿಯಿಂದ ಇಂತಹ ಬೆಳೆ ಕೂಡ ಒಂದು ಬಹಳ ಅನುಕೂಲವಾಗಿರ್ತಕ್ಕಂಥ ನಮ್ಮ ಮುಂದಿನ ಒಂದು ಜನಜೀವನಕ್ಕೆ, ಭೂಮಿ ತಾಯಿಯನ್ನು ಉಳಿಸಲಿಕ್ಕೆ. ಹಾಗೆಯೇ ಇನ್ನೂ ಬಹಳಷ್ಟು ವಿಚಾರ ಇದಕ್ಕೆ ಸಂಬಂಧಪಟ್ಟಿದ್ದಾರೆ, ಒಂದಷ್ಟು ವಿಚಾರಗಳನ್ನು ಹೇಳ್ಬಿಡ್ತೇನೆ. ಈಗ ಕೃಷಿಯಲ್ಲಿ ನಮಗೆ ಇರ್ತಕ್ಕಂಥ ಸಮಸ್ಯೆ ಅಂತ ಹೇಳಿದರೆ ಈಗ ವಾತಾವರಣ ಬದಲಾವಣೆ ಆಗ್ತಾ ಇದೆ, ಆಮೇಲೆ ಕೃಷಿಕರ ಕಾರ್ಮಿಕರ ಸಮಸ್ಯೆ ಇದೆ, ಮಾರುಕಟ್ಟೆ ಸಮಸ್ಯೆ ಇದೆ. ಈಗೆಲ್ಲ ಭಾಳಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಆದರೂ ಕೂಡ ಕೃಷಿಯನ್ನು ಬಿಡುವಂಥ ನಾವು ಯಾರು ಕೂಡ ಈ ಒಂದು ಸಂದರ್ಭಗಳಲ್ಲಿ ನಾವು ತಯಾರಿಲ್ಲ. ಯಾಕಂದರೆ ನಾವು ಭಾರತ ಎನ್ನುವಂಥದ್ದು ಕೃಷಿ ಪ್ರಧಾನವಾದ ದೇಶ, ಹಳ್ಳಿಗಳ ದೇಶ. ಪ್ರತಿ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಕೃಷಿ ಯಥೇಚ್ಛವಾಗಿದೆ. ಸೊ ಹಾಗಾಗಿ ನಾವು ಈ ಕೃಷಿಯನ್ನು ಮಾಡಿಕೊಂಡೇ ನಮ್ಮ ಜೀವನವನ್ನು ನಡೆಸಬೇಕಾಗಿರೋದ್ರಿಂದ ಈ ರೀತಿಯ ಕೃಷಿಗಳತ್ತ ನಮ್ಮ ಒಲವನ್ನು ನಾವು ಹರಿಸಿದರೆ ಒಂದು ನಮ್ಮ ಕೃಷಿ ಜೀವನ ಒಂದು ಸ್ವಲ್ಪ ಸರಳವಾಗಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಈ ಒಂದು ಕೃಷಿಯನ್ನು ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ಸುಲಭವಾಗಿ ಮಾಡಬೇಕಾದ್ರೆ ಇಲ್ಲಿ ಸಂಶೋಧನೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಇವತ್ತು IT ಇದೆ, BT ಇದೆ, ಹಾಗೆ AI ಇದೆ. ಬಹಳಷ್ಟು ತಂತ್ರಜ್ಞಾನಗಳು, ಟೆಕ್ನಾಲಜಿಗಳು ಬಂದು ನಮ್ಮ ಕೃಷಿ ಕೆಲಸವನ್ನು ಸರಳೀಕರಣಗೊಳಿಸಿದೆ. ಹಾಗಾಗಿ ಇವತ್ತು ನಾವು ಈ ಕಾರ್ಮಿಕರ ಸಮಸ್ಯೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಎದುರಿಸ್ತಾ ಇದ್ದೀವಿ ಎಲ್ಲ ಕೃಷಿಯಲ್ಲಿ ಕೂಡ. ಹಾಗೆ ಈ ಕಾಳುಮೆಣಸು ಕೃಷಿಯಲ್ಲಿಯೂ ಕೂಡ ಇದನ್ನು ಕೊಯ್ಯಲಿಕ್ಕೆ, ಅದೇ ರೀತಿ ಒಣಗಿಸಲಿಕ್ಕೆ ಮತ್ತು ಹೆಕ್ಕಲಿಕ್ಕೆ ಇದಕ್ಕೆ ಕೂಡ ಒಂದು ತಂತ್ರಜ್ಞಾನವನ್ನು ನಾವು ಬಳಕೆ ಮಾಡುವಂಥದ್ದು ಮುಂದಿನ ದಿನಗಳಲ್ಲಿ ಅನಿವಾರ್ಯ ಆಗಿಬಿಟ್ಟಿದೆ. ಯಾಕಂತ ಹೇಳಿದರೆ ಇವತ್ತು ಜನರೆಲ್ಲರೂ ಗ್ರಾಮಾಂತರ ಪ್ರದೇಶದಿಂದ ವಲಸೆ ಹೋಗಿ ಸಿಟಿಯಲ್ಲಿ ಸೇರಿಕೊಂಡಿರೋದ್ರಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಕೆಲಸ ಮಾಡಲಿಕ್ಕೆ ಜನಗಳ ಸಮಸ್ಯೆ ತುಂಬವಾಗಿ ಕಾಡ್ತಾ ಇದೆ. ಹಾಗಾಗಿ ಹೊಸ ತಂತ್ರಜ್ಞಾನಗಳು ಬಂದು, ಹೊಸ ಮೆಷಿನರಿಗಳು ಬಂದು ಈ ಒಂದು ಮೆಣಸನ್ನು ಕೊಯ್ಲಿ ಕೊಡುವ ಒಂದು ಹೊಸ ತಂತ್ರಜ್ಞಾನಗಳು ಬರಬೇಕು, ಅದರ ಬಗ್ಗೆ ಸಂಶೋಧನೆಗಳಾಗಬೇಕು ಅನ್ನೋದು ಕೂಡ ನನ್ನೊಂದು ದೊಡ್ಡ ಬಯಕೆ. ಹಾಗೆ ಕಾಲೇಜಿನ ವಿದ್ಯಾರ್ಥಿಗಳಿರ್ಬೋದು ಅಥವಾ ಆಸಕ್ತಿ ಇರ್ತಕ್ಕಂಥ ರೈತ ಸಂಶೋಧಕರಿರ್ಬೋದು ಮತ್ತು ಇನ್ನೂ ದೊಡ್ಡ ದೊಡ್ಡ ಸಂಸ್ಥೆಗಳಿರ್ಬೋದು, ಎಲ್ಲರೂ ಕೂಡ ನಮ್ಮ ಒಂದು ಈ ಕೃಷಿಕರಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ಈ ಕಾಳು ಮೆಣಸನ್ನು ಕೊಯ್ಯಲಿಕ್ಕೆ ಮತ್ತು ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟ ತಂತ್ರಜ್ಞಾನಗಳನ್ನು ಅಳವಡಿಸಿ ಕೊಟ್ಟರೆ ನಮ್ಮ ಕೃಷಿ ಇನ್ನೂ ಕೂಡ ತುಂಬ ಸುಲಭವಾಗಿ ನಡೀಲಿಕ್ಕೆ ಒಂದು ಸಹಕಾರ ಆಗ್ತದೆ. ತೆಂಗಿನ ಮರದ ಬಗ್ಗೆ ನಾವು ಮಾತನಾಡುವಾಗ ಬಹಳಷ್ಟು ವಿಚಾರಗಳು ನಮ್ಮ ಗಮನಕ್ಕೆ ಬರ್ತದೆ. ತೆಂಗು ಎನ್ನುವಂಥದ್ದು ಒಂದು ಕಲ್ಪವೃಕ್ಷ. ಅದರಷ್ಟು ಪ್ರಯೋಜನ ಇರುವಂತಹ, ಉಪಯೋಗ ಇರುವಂತಹ ಮತ್ತೊಂದು ಕೃಷಿ ಸಸ್ಯ ಅಥವಾ ಒಂದು ತೆಂಗು ಬಿಟ್ಟರೆ ಬೇರೆ ಯಾವುದು ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಂದು ತೆಂಗಿನ ಮರದಿಂದ ಇರತಕ್ಕಂಥ ಪ್ರಯೋಜನಗಳು, ಅದರಿಂದ ತೆಂಗಿನಿಂದ ಕೊಬ್ಬರಿ ಎಣ್ಣೆ ಬರ್ತದೆ, ತೆಂಗು ಬರ್ತದೆ, ತೆಂಗಿನ ಹಾಲು ಬರ್ತದೆ, ಗರಿಯನ್ನು ಬಳಕೆ ಮಾಡ್ಕೋಬೋದು, ಇಡಿಸುಡಿಯ ಕಡ್ಡಿಗಳನ್ನು ಮಾಡಿಕೊಳ್ಬೋದು. ಅದೇ ರೀತಿ ನಮಗೆ ಭೂಮಿಗೆ ನೀರನ್ನು ಇಂಗಿಸಿಕೊಡ್ತದೆ, ಆಮೇಲೆ ನಾನು ಅದಕ್ಕೆ ಭೂಮಿಗೆ ನೆರಳನ್ನು ಕೊಡ್ತದೆ. ಕಾಂಡವನ್ನು, ಇದರ ಒಂದು ಮರವನ್ನು ಕೂಡ ನಾವು ಬಹಳಷ್ಟು ಪೀಠೋಪಕರಣಗಳಿಗೆ, ಗೃಹ ಬಳಕೆ ಕೂಡ ಬಳಸ್ಕೊಳ್ಬೋದು. ಮತ್ತು ಇದರ ಎಣ್ಣೆಯಿಂದ ಬಹಳಷ್ಟು ಉಪಯೋಗ ಇದೆ.
ಮತ್ತು ಇದು ಬಹಳ ಪರಿಸರಕ್ಕೆ ಕೂಡ ಬಹಳಷ್ಟು ಒಂದು ಕಾರ್ಬನ್ ಡೈಆಕ್ಸೈಡನ್ನು ಅಬ್ಸರ್ವ್ ಮಾಡಿ ಹೀರಿಕೊಳ್ಳುವುದರಿಂದ ಪರಿಸರವನ್ನು ಕೂಡ ನಿರ್ಮಲಗೊಳಿಸ್ತದೆ. ಹಾಗೆ ಈ ತೆಂಗಿನ ಬಗ್ಗೆ ನಾವು ಬಹಳಷ್ಟು ಆಸಕ್ತಿಯನ್ನು ವಹಿಸಬೇಕು. ತೆಂಗನ್ನು ಯಾರು ಕೂಡ ಕಡಿಯಬಾರ್ದು, ಇದ್ದ ದೊಡ್ಡ ದೊಡ್ಡ ಮರಗಳು ಸಮಸ್ಯೆ ಆಗ್ತದೆ ಅಂತ ಹೇಳಿ ಪ್ರತಿಯೊಂದು ಕೃಷಿ ಭೂಮಿಯಲ್ಲಿ ಕೂಡ ತೆಂಗಿನ ಮರಗಳು ಇರಬೇಕು. ಅದರಿಂದ ನಮಗೆ ಬಹಳಷ್ಟು ಪ್ರಯೋಜನಗಳಿದೆ. ಯಾಕಂದರೆ
ನಿಮ್ಮಲ್ಲಿ ಎಷ್ಟು ಬುಡ ಈಗ ಕಾಳು ಮೆಣಸಿದೆ?
ನಮ್ಮಲ್ಲಿ ಸುಮಾರು 100-150 ಬುಡ ಕಾಳು ಮೆಣಸಿದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು 50ರಿಂದ 60 ತೆಂಗಿನ ಮರದಲ್ಲೇ ಇದೆ.
ಇದೆ ಅಲ್ಲ, ಒಳ್ಳೆ ಚೆನ್ನಾಗಿ ಬರ್ತದೆ.
ಹೌದು ಹೌದು, ಚೆನ್ನಾಗಿ ಬಂದಿದೆ, ಬೆಳೆ ಚೆನ್ನಾಗಿ ಬರ್ತಾ ಇದೆ, ಬಳ್ಳಿಗಳು ಚೆನ್ನಾಗಿದೆ.
ಹ್ಞೂ ಹೌದು ಹೌದು.
ಆದರೆ ಬೆಳೆ ಎನ್ನುವಂಥದ್ದು ಈ ವಾತಾವರಣದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಬೇರೆ ಬೇರೆ ಕಾರಣಗಳಿಂದ ವ್ಯತ್ಯಾಸಗಳು ಇದೆ, ವ್ಯತ್ಯಾಸಗಳು ಸಹಜ.
ಹ್ಞೂ ಹ್ಞೂ ಸರ್, ಈಗ ತೆಂಗಿಗೆ ರೇಟು ಸ್ವಲ್ಪ ಕಡಿಮೆ ಈಗಿನ ಕೃಷಿ ಇದರಲ್ಲಿ ತೆಂಗಿಗೆ ರೇಟು ಕಮ್ಮಿ.
ಹೌದು,
ಹಾಗಾಗಿ ನಾವು ಈ ಕರಿಮೆಣಸನ್ನು ತೆಂಗಿಗೆ ಹೀಗೆ ಹಬ್ಬಿಸಿದರೆ ನೀವು ಒಂದು ಸ್ವಲ್ಪ ನಮ್ಮ ಆರ್ಥಿಕತೆ ಉತ್ತಮಪಡಿಸ್ಬೋದು.
ನಾವು ಏನನ್ನೇ ಬೆಳೆದರೂ ಕೂಡ ಮಾರುಕಟ್ಟೆಗೆ ತಗೊಂಡೋಗಿ ಕೊಡುವಾಗ ಅದಕ್ಕೆ ಸಿಗುವಂಥ ಬೆಲೆ ತುಂಬ ಕಡಿಮೆ ಆಗಿರ್ತದೆ.
ಹೌದು
ಒಂದು ಕೊಯ್ಲು ಮಾಡುವುದಕ್ಕಿಂತ ಮೊದಲು ರೇಟ್ ಬೆಲೆ ತುಂಬ ಚೆನ್ನಾಗಿರ್ತದೆ. ನಾವು ಕೊಯ್ಲು ಮಾಡಿ ತಗೊಂಡು ಹೋಗುವಾಗ ಅದರ ಬೆಲೆ ತುಂಬ ಕಡಿಮೆ ಆಗಿರ್ತದೆ.
ಹೌದು
ಹಾಗೆ ಆ ಒಂದು ಸಮಸ್ಯೆಯಿಂದ ಒಂದು ಸ್ವಲ್ಪ ನಾವು ಪರಿಹಾರ ಕಂಡುಕೊಳ್ಳಿಕ್ಕೆ ಈ ಒಂದು ರೀತಿಯಲ್ಲಿ ಇದು ಕೂಡ ತೆಂಗಿನ ಜೊತೆಗೆ ಒಂದು ಕಾಳು ಮೆಣಸನ್ನು ಬೆಳೆಯೋದು ಕೂಡ ಒಂದು ಒಳ್ಳೆಯ ಕೆಲಸ ಅಂತ ನನಗೆ ಅನಿಸುತ್ತೆ. ಯಾಕಂತಿದ್ರೆ ನಮಗೆ ನಮ್ಮ ಆದಾಯದಲ್ಲಿ ಕೂಡ ಒಂದು ಸ್ವಲ್ಪ ಹೆಚ್ಚಿನ ವರ್ಧನೆಯನ್ನು ಕಾಣಬಹುದು.
ಹೌದು
ಹಾಗೆ ಕಾಳು ಮೆಣಸಿಗೆ ಒಳ್ಳೆಯ ಒಂದು ಬೆಲೆ ಮತ್ತು ಗೌರವ ಮತ್ತು ಒಂದು ಬಹಳ ಒಂದು ಈ ಸಂಬಾರ ಪದಾರ್ಥದ ಬಹಳ ಒಂದು ವ್ಯಾಪ್ತಿ ಇದೆ.
ಹೌದು.
ಒಂದು ವಿಚಾರ ನಮ್ಮ ದಕ್ಷಿಣ ಕನ್ನಡ, ನಾವು ಕರಾವಳಿಯವರು, ನಮ್ಮ ಇಲ್ಲಿ ನಮ್ಮ ನಾಡಿನ ಕಾಳು ಮೆಣಸಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಬೆಲೆ ಇದೆ. ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿ ಅವರನ್ನು ಮೆಣಸಿನ ರಾಣಿ ಎಂದು ಕರೀತಾರೆ ಒಂದು ಕಾಲದಲ್ಲಿ, ಅಷ್ಟು ಪ್ರಚಲಿತ.
ಹ್ಞೂ ಹ್ಞೂ
ಆ ಇತ್ತೀಚೆಗೆ ಅದೆಲ್ಲ ನಾವು ಮರ್ತು ಬಿಟ್ಟಿದ್ದೇವೆ, ಇತಿಹಾಸದ ವಿಚಾರಗಳಕ್ಕೆಲ್ಲ ನಾವು ಮರ್ತು ಬಿಟ್ಟಿದ್ದೇವೆ. ಹಾಗೆ ಕಾಳು ಮೆಣಸಿಗೆ ಒಂದು ಒಳ್ಳೆಯ ಗೌರವ ಮತ್ತು ಪ್ರೀತಿ ಮತ್ತು ಆದರ ಬಹಳ ಹಿಂದಿನಿಂದ ಇದೆ. ಬ್ರಿಟಿಷರು ಕೂಡ ನಮ್ಮ ನಾಡಿಗೆ ಬಂದಿದ್ದು ಕಾಳು ಮೆಣಸನ್ನು ಕೊಂಡ್ಕೊಳ್ಳಿಕ್ಕೆ ಬಂದಿದ್ದು ಮೊದಲಿಗೆ.
ಹೌದು.
ಬಂದ ನಂತರ ಏನಾಯಿತು ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಮೆಣಸಿನ ಬಳ್ಳಿಗೆ ಎಷ್ಟು ವರ್ಷ ಆಯಿತು ನೆಟ್ಟು ನೀವು?
ಈ ಮೆಣಸಿನ ಬೆಳ್ಳಿಗೆ ಕಡಿಮೆ ಅಂತ ಹೇಳಿದರೆ ಒಂದು 10ರಿಂದ 12 ವರ್ಷದ ಮೇಲೆ ಆಗಿರ್ಬೋದು.
ಅಷ್ಟಾಗಿದೆ ಅಲ್ಲ.
ಹೌದು,
ಇದಕ್ಕೆ ನೀರಿನ ವ್ಯವಸ್ಥೆ ಸರ್?
ನಾವು ಯಾವುದೇ ರೀತಿ ಇದಕ್ಕೆ ನೀರನ್ನು ಕೊಡುವುದಿಲ್ಲ. ನಾವು ತೆಂಗಿನ ಮರಕ್ಕೂ ನೀರು ಕೊಡುವುದಿಲ್ಲ, ಕಾಳು ಮೆಣಸಿಗೂ ಕೊಡುವುದಿಲ್ಲ, ಮತ್ತು ಇದಕ್ಕೆ ಈ ಮೆಣಸಿನ ಬಳ್ಳಿಗೆ ಯಾವ ರೀತಿ ಗೊಬ್ಬರ ಕೂಡ ಕೊಡುವುದಿಲ್ಲ.
ಹಾಂ ಹಾಂ ಹ್ಞೂ
ನಾವು ತೆಂಗಿನ ಮರಕ್ಕೆ ವರ್ಷಕ್ಕೆ ಒಂದು ಸಲ ಕೊಡುವಂತಹ ಗೊಬ್ಬರದಿಂದ ಅದಕ್ಕೆ ಸಾಕಾಗ್ತದೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ, ಈ ತೆಂಗಿನ ಮರದಲ್ಲಿ ಇದು ಯಾಕೆ ಹುಳಿತದೆ ಅಂತ ಹೇಳಿದರೆ, ತೆಂಗಿನ ಮರ ಕೂಡ ಒಂದು ಕೊಡೆ ಇದ್ದ ಹಾಗೆ ಅದರ ಗರಿಗಳು ಈ ರೀತಿಯ ಕೊಡೆಯಾಗಿ ತನ್ನನ್ನು ಬಿಸಿಲಿನ ತಾನೇ ರಕ್ಷಿಸಿಕೊಳ್ಳುತ್ತದೆ. ಹಾಗಾಗಿ ಇದಕ್ಕೆ ದೊಡ್ಡ ಬಿಸಿಲಿನ ಪೆಟ್ಟು ಕೂಡ ಬೀಳುವುದಿಲ್ಲ. ಹಾಗೆಯೇ ನಮಗೆ ಅನಿಸಿದ ಹಾಗೆ ನಾವು ಇದಕ್ಕೆ ನೀರನ್ನು ಕೊಡುವಂಥ ಅವಶ್ಯಕತೆ ಇಲ್ಲ ನಮ್ಮ ಈ ಭೂಮಿಯಲ್ಲಿರ್ತಕ್ಕಂಥ ಇದಕ್ಕೆ.
ಹೌದು. ಹಾಗಾದರೆ ನೀವು ಅತಿ ಕಡಿಮೆ ಖರ್ಚಿನಲ್ಲಿ ಒಂದು ಉತ್ತಮ ಫಸಲು ಪಡೀತೀರ ಅಂತ ಹೇಳ್ಬೋದಲ್ಲ ಸರ್?
ಖಂಡಿತವಾಗಿಯೂ ನಮ್ಮ ಉದ್ದೇಶ ಕೂಡ ಅದೇ. ಯಾಕಂದರೆ ನಮ್ಮ ಇವತ್ತಿನ ರೈತರ ಒಂದು ಕೃಷಿಕರ ಬದುಕಿನಲ್ಲಿ ಏನು ಅಂತ ಹೇಳಿದರೆ, ನಮ್ಮ ನಿರ್ವಹಣೆ ವೆಚ್ಚ ಮತ್ತು ಗೊಬ್ಬರ ಮತ್ತು ಇತರ ಖರ್ಚುಗಳೆಲ್ಲ ಜಾಸ್ತಿ ಆದಾಗ ನಮಗೆ ಸಿಗುವಂಥ ಬೆಲೆ ಕೂಡ ಕಡಿಮೆ ಇರೋದರಿಂದ ಆದಾಯದ ಒಂದು ನಿರೀಕ್ಷೆ ತುಂಬ ನಿರೀಕ್ಷೆಯಷ್ಟು ಬರ್ತಾ ಇಲ್ಲದಿದ್ದರೂ ಕೂಡ ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಸಹಾಯ ಆಗ್ತದೆ.
ಹೌದು.
ಸರ್, ನೀರು ಕೊಡದೇ ಇರುವುದರಿಂದ ಇದರ ಗುಣಮಟ್ಟದಲ್ಲಿ ಏನಾದರೂ ಬದಲಾವಣೆ ಇರಬಹುದಾ?
ಅದರ ಗುಣಮಟ್ಟದ ಬಗ್ಗೆ ನಮಗೆ ಯಾವ ರೀತಿ ಅಷ್ಟು ಗೊತ್ತಾಗೋದಿಲ್ಲ.
ಅಂದರೆ ನೀರು. ಹ್ಞೂ ಹ್ಞೂ.
ಗುಣಮಟ್ಟ ಅನ್ನೋದಕ್ಕಿಂತ ಈಗ ಅತಿ ಹೆಚ್ಚು ಸಾವಯವ ರೀತಿಯಲ್ಲಿ ಬೆಳೆಯುವಂಥದ್ದು ಒಳ್ಳೆಯದು. ಸಹಜವಾಗಿ, ಸರಳವಾಗಿ, ಸುಲಭವಾಗಿ ಬೆಳೆಯೋದರಿಂದ ಅದಕ್ಕೆ ಒಂದು ಒಳ್ಳೆಯ ಒಂದು ಮೌಲ್ಯ ಇರ್ತದೆ.
ಹೌದೌದು.
ಮೌಲ್ಯ ಅನ್ನೋದಕ್ಕಿಂತ ಅದರ ಒಂದು ರುಚಿ ಮತ್ತು ಅದರ ಒಂದು ಈ ಟೇಸ್ಟ್, ರುಚಿ ಅನ್ನುವಂಥದ್ದು ಬಹಳ ಮುಖ್ಯ ಆಗಿರ್ತದೆ.
ಹೌದೌದು.